ಕುಮಟಾ ತಾಲೂಕಿನ ಸಂತೆಗುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ಅಚ್ಯುತ್ ನಾಯ್ಕ ಅವರು ತಮ್ಮ ಪಂಚಾಯತ್ ವ್ಯಾಪ್ತಿಯ ಹತ್ತು ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು.
ಕುಮಟಾ ತಾಲೂಕಿನ ಸಂತೆಗುಳಿಯ ಸರ್ಕಾರಿ ಕನ್ನಡ ಶಾಲೆ, ಉರ್ದು ಶಾಲೆ, ಎಲ್ಕೆಜಿ, ಯುಕೆಜಿ ಹಾಗೂ ಸಂತೆಗುಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿವಳ್ಳಿಯ ಕನ್ನಡ ಮತ್ತು ಉರ್ದು ಶಾಲೆ, ಗರಡಿಬೈಲ, ಉಳ್ಳೂರು ಮಠ, ಸಾಂತಗಲ್ಲ ಮತ್ತು ಕೈಲೋಡಿಯ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಐದು ಸಾವಿರಕ್ಕೂ ಅಧಿಕ ನೋಟ್ಬುಕ್, ಪೆನ್ನು ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಸಂತೆಗುಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಅಚ್ಯುತ್ ನಾಯ್ಕ್ ಅವರು ವಿತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು. ಪಂಚಾಯತ್ ಪ್ರತಿನಿಧಿಯಾಗಿ ಇರುವವರೆಗೆ ಈ ಭಾಗದ ಶಾಲಾ ಮಕ್ಕಳಿಗೆ ಕಲಿಕಾ ಪರಿಕರಗಳನ್ನು ನೀಡುವುದಾಗಿ ಕೆಲ ವರ್ಷಗಳ ಹಿಂದೆ ಅವರು ಕಾರ್ಯಕ್ರಮವೊಂದರಲ್ಲಿ ತಿಳಿಸಿದ್ದರು. ಅದರಂತೆ ಪ್ರತಿ ವರ್ಷ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರಗಳನ್ನು ವಿತರಿಸುವ ಮೂಲಕ ನುಡಿದಂತೆ ನಡೆದಿದ್ದಾರೆ. ಅಲ್ಲದೆ ಕೆಲ ಶಾಲೆಗಳ ಅಭಿವೃದ್ಧಿಗೂ ಸ್ಪಂದಿಸುವ ಕಾರ್ಯ ಮಾಡಿದ್ದಾರೆ. ಬಡ ಜನರು ಕಷ್ಟ ಹೇಳಿಕೊಂಡು ಅವರ ಬಳಿ ಹೋದರೆ ತಮ್ಮ ಕೈಲಾದ ಸಹಾಯವನ್ನ ಮಾಡಿದ್ದಾರೆ. ಅವರ ಸಾಮಾಜಿಕ ಕಾರ್ಯದ ಬಗ್ಗೆ ಪಂಚಾಯತ ಸದಸ್ಯರು, ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಆ ಭಾಗದ ಶಾಲಾ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಶಿಕ್ಷಕ ವೃಂದ ಹಾಗೂ ಊರ ನಾಗರಿಕರ ವತಿಯಿಂದ ಮಹೇಶ್ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂತೆಗುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಅವರು, ನಮ್ಮ ಭಾಗದಲ್ಲಿರುವ ಸರ್ಕಾರಿ ಶಾಲೆಯ ಶಿಕ್ಷಕರು ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿ ಚೆನ್ನಾಗಿದೆ. ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಒಳ್ಳೆಯ ಅಂಕವನ್ನ ಪಡೆಯಬೇಕು. ಯಾಕೆಂದರೆ ಹಿಂದೆಲ್ಲ ಶಾಲೆಗೆ ಹೋಗಬೇಕೆಂದರೆ ಸೂಕ್ತ ವ್ಯವಸ್ಥೆ ಇರಲಿಲ್ಲ, ಬಸ್ ಸೌಕರ್ಯ ಇರಲಿಲ್ಲ, ಬಡ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಖರೀದಿಸಲು ಹಣ ಇರುತ್ತಿರಲಿಲ್ಲ. ಆದರೆ ಈಗ ಸರ್ಕಾರ ಎಲ್ಲ ಸೌಕರ್ಯವನ್ನ ಕಲ್ಪಿಸುವ ಮೂಲಕ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಇದರ ಪ್ರಯೋಜನ ಪಡೆದು ಉತ್ತಮ ಸಾಧನೆ ಮಾಡಬೇಕು. ಅಲ್ಲದೆ ನಾನು ಪಂಚಾಯತ್ನಲ್ಲಿ ಇರುವವರೆಗೂ ನಮ್ಮ ಭಾಗದ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರತಿ ವರ್ಷ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುತ್ತೇನೆ ಎಂದರು.
ಇವತ್ತು ನನಗೆ ಭಾಳ ಖುಷಿ ಆಗ್ತದೆ ಅಂದರೆ, ಒಬ್ಬರು ಜಿಲ್ಲೆಗೆ ಫಸ್ಟ್ ಬಂದಿದ್ದಾರೆ. ಹೀಗೆ ಸುಮಾರು ಜನ ಸನ್ಮಾನ ಮಾಡಿರ್ಬೋದು. ನಾನು ಪಂಚಾಯಿತಿ ವತಿಯಿಂದ ಒಂದು ಸ್ವಲ್ಪ ದಿವಸದಲ್ಲಿ ಅವರಿಗೊಂದು ಸನ್ಮಾನವನ್ನು ಮಾಡ್ತೇನೆ. ಈಗ ಜಿಲ್ಲೆಗೆ ಫಸ್ಟ್ ಬರೋದು ಎಸ್ ಎಸ್ ಎಲ್ ಸಿಲಿ ಸುಲಭದ ವಿಷಯ ಅಲ್ಲ. ಬಹಳ ಸಾಧನೆಯನ್ನ ಮಾಡಿದ್ದಾರೆ ಅವರು. ಆದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಈ ಒಂದು ಶಿಕ್ಷಣದಲ್ಲಿ ಅಭಿವೃದ್ಧಿ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ಇವತ್ತು ನಾನು ನಮ್ಮ ಪಂಚಾಯಿತಿಯ ಒಂದು ಎಂಟು ಶಾಲೆಗೆ ಮಕ್ಕಳಿಗೆ ನೋಟ್ಬುಕ್ಸ್ ವಿತರಣೆ ಮಾಡಲಿಕ್ಕೆ ಸ್ವಂತ ಖರ್ಚಿಂದ, ಅದು ಯಾವುದು ಸರ್ಕಾರದ ಅನುದಾನ ಅಲ್ಲ, ಯಾವುದೂ ಅಲ್ಲ, ಕೊಡ್ಬೇಕಂತ ಮನ್ಸು ಮಾಡಿದಾಗ ಇವತ್ತು ಫಸ್ಟ್ ಮುಹೂರ್ತ ನಮ್ಮ ಉರ್ದು ಶಾಲೆಯಲ್ಲಾಗಿದೆ, ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಈ ಶಾಲೆಯಲ್ಲಿ ಉರ್ದು, ನಮ್ದು ಕನ್ನಡ ಶಾಲೆ ಎಲ್ಲದರಲ್ಲೂ ಕೂಡ ತಂದೆ ತಾಯಿ ಇಲ್ಲದ ಮಕ್ಕಳಿಗೂ ಕೂಡ ನಾನು ಒಂದು ವರ್ಷ ಬೇಕಾಗುವಷ್ಟು ಒಂದು ಅನುಕೂಲತೆಯನ್ನ ಯಾವುದು ಬ್ಯಾಗ್ಸ್ ಆಗ್ಬೋದು, ಬಟ್ಟೆ ಆಗ್ಬೋದು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ, ಖಂಡಿತ ಮಾಡ್ತೇನೆ. ಅವರು ಡೈರೆಕ್ಟ್ ಆಗಿ ನನಗೆ ಭೇಟಿ ಆಗ್ಲಿ. ಈಗೂ ಕೂಡ ಪ್ರತಿ ವರ್ಷ ಈ ಒಂದು ಮಕ್ಕಳಿಗೆ ನಾನು ಈ ಪಂಚಾಯಿತಿಯಿಂದ ಪಂಚಾಯಿತಿಲಿ ಎಷ್ಟು ದಿವಸ ಇರುತ್ತನೋ ಅಲ್ಲಿವರೆಗೆ ಕೂಡ ಪ್ರತಿ ವರ್ಷ ಫ್ರೀ ಪಠ್ಯ ಪುಸ್ತಕವನ್ನು ಸ್ವಂತ ಖರ್ಚಿಂದ ಕೊಡ್ತೇನೆ ಎಂಟು ಶಾಲೆಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಯಾವುದೋ ಒಂದು ಹುಡುಗನಿಗೆ ಅವನು ಎಷ್ಟು ಕಲ್ತಾನೆ ಕೇಳ್ತಾರೆ, ಅವನು ಯಾವ ಜಾಬ್ನಲ್ಲಿ ಇದ್ದಾನೆ ಕೇಳೋದಿಲ್ಲ. ಯಾಕಂದ್ರೆ ಶಿಕ್ಷಣಕ್ಕಷ್ಟು ಅಮೂಲ್ಯವಾದ ಒಂದು ಬೇಡಿಕೆ ಇದೆ. ಆದ್ರಿಂದ ಶಿಕ್ಷಣವನ್ನು ಮಾಡಿ, ಮೊದ್ಲಾದ್ರೆ ಒಂದು ಮೂವತ್ತು ವರ್ಷದ ಹಿಂದ್ಗಡೆ ಶಾಲೆಗೆ ಬರ್ಬೇಕು ಅಂದ್ರೆ ಒಂದು ಬ್ರಿಡ್ಜ್ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಏನು ಕೂಡ ಇಲ್ಲಾಗಿತ್ತು. ಈಗ ಹಾಗಲ್ಲ, ಎಲ್ಲ ಕಡೆನೂ ಬ್ರಿಡ್ಜು, ರಸ್ತೆ ಮತ್ತು ಸರ್ಕಾರದಿಂದ ಕೂಡ ಕೆಲವು ಅನುದಾನಗಳು ಮಕ್ಕಳಿಗೆ ಕೊಡ್ತಾ ಇದೆ. ಅಲ್ಲಿ ತೊಂದರೆ ಇದೆ ಕೂಡ ನನ್ಗೆ ಭೇಟಿಯಾಗಿ ವೈಯಕ್ತಿಕವಾಗಿ ಹೆಲ್ಪ್ ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Canara plus news, Kumta.